ಹಾಯ್ ಹಲೋ ವೀಕ್ಷಕರ, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಿಯಲ್ಮಿ ಅವರ ಒಂದು ಹೊಸ ಸ್ಮಾರ್ಟ್ಫೋನು ಲಾಂಚ್ ಆಗ್ತಾ ಇದೆ. ಇದೇ 30ನೇ ತಾರೀಕು, ಆಗಸ್ಟ್ 30ನೇ ತಾರೀಕು ಲಾಂಚ್ ಆಗ್ತಾ ಇದೆ. ಅದು ಯಾವ ಸೀರೀಸ್ನ ಫೋನು, ಅದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ, ಅದರ ಪ್ರೈಸ್ ಎಷ್ಟು, ಅದು ಯಾವ ಪ್ರೈಸ್ಗೆ ಲಾಂಚ್ ಆಗ್ತಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜನ್ನೇ ಫಾಲೋ ಮಾಡೋದನ್ನು ಮರಿಬೇಡಿ. ವಿಡಿಯೋದನ್ನು ಫುಲ್ ನೋಡಿ, ಇಷ್ಟ ಆದರೂ ಒಂದು ಲೈಕ್ ಮಾಡಿ. ಈ ಹೊಸ ಸ್ಮಾರ್ಟ್ ಫೋನ್ನ ಹೆಸರು ಏನಂತ ಕೇಳಿದರೆ Realme Note 60 ಅಂತ. ಈ ಫೋನ್ನ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದರೆ 6.74 ಇಂಚಿನ HD+ ಡಿಸ್ಪ್ಲೇಯನ್ನು ಹೊಂದಿರುತ್ತೆ. ಇನ್ನು ಈ ಫೋನ್ನ ಪ್ರೊಸೆಸರ್ ಬಗ್ಗೆ ಮಾತಾಡೋದಾದರೆ ಯೂನಿಸೋಕ್ T612 ಎಂಬ ಪ್ರೊಸೆಸರ್ನೊಂದಿಗೆ ಲಾಂಚ್ ಆಗ್ತಾ ಇದೆ ಈ ಫೋನು. Realme Note 60ಯಲ್ಲಿ 32 ಮೆಗಾ ಪಿಕ್ಸೆಲ್ನ ಒಂದು ಮೇನ್ ಕ್ಯಾಮರಾವನ್ನು ಹೊಂದಿದೆ. ಹಾಗೆ 10x digital secondary ಕ್ಯಾಮರಾವನ್ನು ಹೊಂದಿದೆ. ಹಾಗೆ ವಿಡಿಯೋ ಮತ್ತು ಸೆಲ್ಫಿ ವಿಡಿಯೋಗಾಗಿ 5 ಮೆಗಾ ಪಿಕ್ಸೆಲ್ನ ಒಂದು ಫ್ರಂಟ್ ಕ್ಯಾಮರಾವನ್ನು ಸಹ ನೀಡ್ತಾ ಇದ್ದಾರೆ. ಇನ್ನು ಈ ಸ್ಮಾರ್ಟ್ಫೋನ್ನ ಬ್ಯಾಟರಿ ಬಗ್ಗೆ ಮಾತಾಡೋದಾದರೆ 5000 mAhನ ಬ್ಯಾಟ್ರಿ ಕೆಪಾಸಿಟಿಯನ್ನು ಹೊಂದಿದೆ. ಹಾಗೆ ಒಂದು 10 ವ್ಯಾಟ್ನ ಸೂಪರ್ ಫಾಸ್ಟ್ ಚಾರ್ಜರನ್ನು ಸಹ ನೀಡ್ತಾ ಇದ್ದಾರೆ. Realme Note 50ಗೆ ಹೋಲಿಸಿದರೆ Realme Note 60ಯಲ್ಲಿ ಲೋಹದ ಬಾಡಿಯೊಂದಿಗೆ ಬರಲಿದೆ. ಹಾಗೆ ಇದರಲ್ಲಿ Realme Note 50ಯಲ್ಲಿ 13 ಮೆಗಾ ಪಿಕ್ಸೆಲ್ನ ಕ್ಯಾಮರಾವನ್ನು ಹೊಂದಿದ್ದರೆ Realme Note 60ಯಲ್ಲಿ 32 ಮೆಗಾ ಪಿಕ್ಸೆಲ್ನ ಕ್ಯಾಮರಾವನ್ನು ಹೊಂದಿದೆ. ಹಾಗೆ Realme Note 50ಯಲ್ಲಿ IP52 ರೇಟಿಂಗನ್ನು ಹೊಂದಿತ್ತು. ಆದರೆ Realme Note 60ಯಲ್ಲಿ IP64 ರೇಟಿಂಗನ್ನು ಹೊಂದಿದೆ. ಹಾಗೆ ರ್ಯಾಮು ಸ್ಟೋರೇಜು ಎಲ್ಲ ಬೇರೆ ಬೇರೆ ಇದೆ. ಆದರೆ ಡಿಸ್ಪ್ಲೇ ಚಿಪ್ಸೆಟ್ ಎಲ್ಲ ಸೇಮ್ ಒಂದೇ ಥರ ಇರುತ್ತೆ ಎರಡು ಫೋನ್ನಲ್ಲಿ. Realme Note 60ಯಲ್ಲಿ ಎರಡು ವೇರಿಯಂಟ್ ಸ್ಟೋರೇಜ್ನಲ್ಲಿ ಬರಲಿದೆ. 4 GB RAM, 64 GB storage ಏನಿದೆ ಇದಕ್ಕೆ ಅಂದಾಜು 7608 ರೂಪಾಯಿ ಆಗುತ್ತಂತೆ. 6 GB RAM, 128 storage ಏನಿದೆ ಇದಕ್ಕೆ 8695 ರೂಪಾಯಿ ಆಗುತ್ತಂತೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಇದೇ ಥರ ಇನ್ಫಾರ್ಮೇಷನ್ ತಗೊಂಡು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.